ತಂದೆಯ ದೇವರಿಗೆ ಸ್ತೋತ್ರ. ಈ ಒಂದು ದಿನದಲ್ಲಿ ಶಿಲುಬೆಯ ಹೆಚ್ಚಳ ಎಂಬುದಾಗಿ ಇರುವಂಥ ವಿಷಯವನ್ನು ಧ್ಯಾನಿಸೋಣ. ಗಲಾತ್ಯ ಆರನೇ ಅಧ್ಯಾಯ ಹದಿನಾಲ್ಕನೇ ವಾಕ್ಯ, ಶಿಲುಬೆಯ ವಿಷಯದಲ್ಲಿ ಹೊರತು ಹೆಚ್ಚಳ ಪಡುವುದು ಬೇಡವೇ ಬೇಡ. ನೋಡಿ, ಈ ವಾಕ್ಯವನ್ನು ಪೌಲನು ಪತ್ರಿಕೆಯಲ್ಲಿ ಬರೆಯುವಾಗ ಅವನಿಗೆ ಗೊತ್ತಿದೆ, ಈ ಲೋಕದಲ್ಲಿ ಹೆಚ್ಚಳ ಪಡುವಂಥ ಎಷ್ಟೋ ವಿಷಯಗಳಿದ್ದರೂ ಅವು ಎಲ್ಲದಕ್ಕಿಂತ ಹೆಚ್ಚಾಗಿ ಶಿಲುಬೆಯ ವಿಷಯದಲ್ಲಿ ಮಾತ್ರವೇ ನಾವು ಹೆಚ್ಚಳ ಪಡಬೇಕೆಂಬುದಾಗಿ. ಒಂದು ಆತ್ಮಿಕ ಕಥೆಯೊಂದಿಗೆ ಇದನ್ನು ಧ್ಯಾನಿಸೋಣ. ಒಂದು ಅಂದವಾದ ಮರದ ಶಿಲುಬೆ ಐಶ್ವರ್ಯವಂತಳಾದ ಹೆಣ್ಣು ಮಗಳ ತಲೆಯ ಕಡೆಯಲ್ಲಿ ಗೋಡೆಗೆ ತೂಗು ಹಾಕಲ್ಪಟ್ಟಿದ್ದಿತು. ರೋಗ ಪೀಡಿತಳಾದ ಆ ತಾಯಿಯು ಆ ಶಿಲುಬೆಯನ್ನು ನೋಡುತ್ತಾ ಕಣ್ಣೀರು ಬಿಡುತ್ತಿದ್ದಳು. ಪಾಪ, ಆಕೆಗೆ ನಾಲ್ಕು ಮಂದಿ ಮಕ್ಕಳಿದ್ದರು. ಒಬ್ಬರಾದರೂ ಆಕೆಯನ್ನು ಉಪಚರಿಸುತ್ತಿರಲಿಲ್ಲ, ಆಕೆಗೆ ಸಹಾಯ ಮಾಡುತ್ತಿರಲಿಲ್ಲ. ಆದರೆ ಪಕ್ಕದ ಮನೆಯಲ್ಲಿದ್ದ ಒಬ್ಬ ಬಡ ಹುಡುಗಿ ರಾತ್ರಿ ಹಗಲು ರೋಗ ಪೀಡಿತಳಾಗಿದ್ದ ಆ ತಾಯಿಯನ್ನು ಪ್ರೀತಿಸಿ ಆಕೆಗೆ ಆರೈಕೆ ಮಾಡುತ್ತಿದ್ದಳು. ಪ್ರಾಣ ಹೋಗುವ ಸಮಯಕ್ಕೆ ಸರಿಯಾಗಿ ಆ ತಾಯಿಯ ನಾಲ್ಕು ಮಕ್ಕಳು ಬಂದು ಆಸ್ತಿಯನ್ನು ಹಂಚಿಕೊಂಡರು. ಉಳಿದಿದ್ದು ಆ ಮರದ ಶಿಲುಬೆ ಒಂದೇ. ಅದನ್ನೆತ್ತಿ ಆ ಬಡ ಹುಡುಗಿಯ ಕಡೆಗೆ ಬಿಸಾಡಿ ಬಿಟ್ಟು ಅವರು ಹೊರಟು ಹೋದರು. ಆ ಹುಡುಗಿಯು ಗುಣಗಾಡದೆ ಶಿಲುಬೆಯು ತನ್ನ ಪಾಲಿಗೆ ಬಂದದಕ್ಕಾಗಿ ಸ್ತೋತ್ರ ಮಾಡುತ್ತೇನೆಂದು ಹೇಳಿ ಶಿಲುಬೆಯನ್ನು ಸಂತೋಷದಿಂದ ತೆಗೆದುಕೊಂಡಳು. ಕೆಲವು ವರ್ಷಗಳು ಕಳೆದ ನಂತರ ಒಂದು ದಿನ ಆ ಶಿಲುಬೆಯ ತಳಭಾಗದಲ್ಲಿ ಮರದ ಮುಚ್ಚಳವನ್ನು ನೋಡಿದ ಆ ಹುಡುಗಿ ಅದನ್ನು ತೆಗೆದಳು. ಎಂಥ ಆಶ್ಚರ್ಯ! ಅದರೊಳಗಿದ್ದ ಬೆಲೆಬಾಳುವ ಒಡವೆಗಳು, ಮುತ್ತು ರತ್ನಗಳು ಕೆಳಗೆ ಬಿದ್ದವು. ಅಲ್ಪವಾಗಿ ಎಣಿಸಲ್ಪಟ್ಟ ಆ ಶಿಲುಬೆಯೊಳಗೆ ಅಡಗಿದ್ದ ಆ ಮಹತ್ತಾದ ಆಶೀರ್ವಾದಗಳನ್ನು ಎಣಿಸಿ ಆ ಬಡ ಹುಡುಗಿ ಸಂತೋಷದಿಂದ ಉಬ್ಬಿಹೋದಳು. ದೇವರ ಮಗುವೆ, ಶಿಲುಬೆಯೇ ಸಿಂಹಾಸನಕ್ಕೆ ಮಾರ್ಗ. ಆತನು ತನ್ನ ಮುಂದೆ ಇಟ್ಟಿದ್ದ ಸಂತೋಷಕ್ಕೋಸ್ಕರ ಅವಮಾನವನ್ನು ಅಲಕ್ಷ್ಯ ಮಾಡಿ ಶಿಲುಬೆಯ ಮರಣವನ್ನು ಸಹಿಸಿಕೊಂಡು ದೇವರ ಸಿಂಹಾಸನದ ಬಲಗಡೆಯಲ್ಲಿ ಆಸನಾರೂಢನಾಗಿದ್ದಾನೆ. ಇಬ್ರಿಯ ಪತ್ರಿಕೆಯ ಹನ್ನೆರಡನೇ ವಾಕ್ಯ, ಹನ್ನೆರಡನೇ ಅಧ್ಯಾಯ ಹನ್ನೆ ಎರಡನೇ ವಾಕ್ಯದಲ್ಲಿ ಈ ವಾಕ್ಯವನ್ನು ನಾವು ನೋಡಬಹುದು. ಯೇಸು ಸ್ವಾಮಿ ನಮಗೋಸ್ಕರವಾಗಿ ಆ ಮಹಾ ಮಹಾ ಪದವಿಯನ್ನು ತ್ಯಜಿಸಿ ಶಿಲುಬೆಯನ್ನು ಆರಿಸಿಕೊಂಡರು. ಯಾಕಾಗಿ? ನಮ್ಮನ್ನು ರಕ್ಷಿಸುವುದಕ್ಕಾಗಿ. ನಾವು ಆತನಲ್ಲಿರುವವರಾಗಿ ಶಿಲುಬೆಯ ಹೊರತು ಯಾವ ವಿಷಯಗಳಲ್ಲಿಯೂ ಹೆಚ್ಚಳ ಪಡುವುದು ಬೇಡ. ಏಕೆಂದರೆ ಗಲಾತ್ಯದಲ್ಲಿ ಆರನೇ ಅಧ್ಯಾಯದ ಹದಿನಾಲ್ಕನೇ ವಾಕ್ಯದಲ್ಲಿ ಹೇಳುವ ಪ್ರಕಾರದಲ್ಲಿ ಪೌಲನು ಹೇಳಿದ ರೀತಿಯಲ್ಲಿ ಶಿಲುಬೆಯ ವಿಷಯದಲ್ಲಿ ಹೊರತು ಹೆಚ್ಚಳ ಪಡುವುದು ಬೇಡವೇ ಬೇಡ. ಈ ಒಂದು ದೇವರ ವಾಕ್ಯದ ಮೂಲಕವಾಗಿಯೂ ಈ ಒಂದು ಸಣ್ಣ ಆತ್ಮಿಕ ಕಥೆಯೊಂದಿಗೂ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹೆಚ್ಚಳ ಪಡುವುದಾದರೆ ದೇವರ ಮಗುವೆ, ಕ್ರಿಸ್ತನ ಶಿಲುಬೆಯ ವಿಷಯವಾದ ಕಾರ್ಯಗಳಲ್ಲಿ ಮಾತ್ರ ಹೆಚ್ಚಳ ಪಡು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ವಾಕ್ಯದ ಪ್ರಕಾರ ಜೀವಿಸುವುದಕ್ಕೆ ದೇವರು ಕೃಪೆಯನ್ನು ಅನುಗ್ರಹಿಸಲಿ. ಆಮೇನ್.